ಇನ್ನೊಂದು ಬಾಬ್ರಿ ಮಸೀದಿ ನಾವು ಕಟ್ಟೇ ಕಟ್ತೀವಿ ಅನ್ನಂಥ ತೀರ್ಮಾನವನ್ನ ಕೆಲವು ಮುಸಲ್ಮಾನರು ಮಾಡ್ತಾ ಇರೋದು ಪತ್ರಿಕೆಗಳನ್ನ ನೋಡ್ತಾ ಇದೀವಿ. ಅದರದ್ದು ಉದ್ಘಾ ಗುದ್ಲಿ ಪೂಜೆಯನ್ನು ಕೂಡ ಮಾಡಿದ್ದೆಲ್ಲ ನಾವು ಪತ್ರಿಕೆ ಟಿವಿಗಳಲ್ಲಿ ನೋಡಿದ್ವಿ. ನಾನು ಇಷ್ಟು ಮಾತ್ರ ಹೇಳಕ್ಕೆ ಇಷ್ಟಪಡ್ತೇನೆ, ಈ ಬಾಬರ್ಗೂ ಈ ದೇಶಕ್ಕೂ ಏನು ಸಂಬಂಧ? ಮುಸಲ್ಮಾನರಲ್ಲಿ ಒಳ್ಳೊಳ್ಳೆ ಜನ ಇಲ್ವಾ? ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಂತ ವ್ಯಕ್ತಿಗಳು ಇಲ್ವಾ? ಮುಸಲ್ಮಾನರಲ್ಲಿ ಇದ್ದಾರೆ, ಅಂತವರ ಹೆಸರಿಡಿ. ನೀವೇನಾದ್ರು ಬಾಬರ್ ಹೆಸರಿನಲ್ಲೇನಾದ್ರೂ ಕೂಡ ಒಂದು ಮಸೀದಿ ಮತ್ತೆ ಕಟ್ಟಿ ಅದಕ್ಕೆ ಬಾಬರು ಬಾಬರಿ ಮಸೀದಿ ಅಂತ ಹೆಸರಿಟ್ರೆ ಯಾವ ಕಾರಣಕ್ಕೂ ಉಳಿಯಲ್ಲ. ಯಾವ ರೀತಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಧ್ವಂಸ ಆಯ್ತೋ ಅದೇ ರೀತಿ ಹಿಂದೂ ಸಮಾಜ ಆ ಬಾಬರಿ ಮಸೀದಿ ಕೂಡ ಧ್ವಂಸ ಮಾಡ್ತೇವೆ, ಹಿಂದೂ ಸಮಾಜ ಮಾಡತ್ತೆ. ಇದನ್ನು ಈಗಲೇ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಹಿಂದೆ ಯಾವುದೋ ಕಾಲದಲ್ಲಿ ಆ ಮುಸಲ್ಮಾನರ ಗೂಂಡಾಗಿರಿಯಿಂದ ಹಿಂದೂ ಸಮಾಜ ಸೌಮ್ಯವಾಗಿದ್ದಂಥ ಸಂದರ್ಭದಲ್ಲಿ ದುರುಪಯೋಗ ಮಾಡಿಕೊಂಡು ಅಯೋಧ್ಯೆಯಲ್ಲಿದ್ದಂಥ ಆ ರಾಮ ಮಂದಿರವನ್ನು ಕೆಡವಿ ಅಲ್ಲಿ ಬಾಬರಿ ಮಸೀದಿ ಅಂತ ಅನ್ನಂತ ಹೆಸರು ಕಟ್ಟಿದ್ರು. ಬಾಬರ್ಗೂ ಈ ದೇಶಕ್ಕೂ ಏನು ಸಂಬಂಧ ಇಲ್ಲ. ನಾನು ಈಗಲೂ ಹೇಳ್ತೇನೆ, ಈ ದೇಶದಲ್ಲಿ ಹಿಂದೂಗಳು ಮುಸಲ್ಮಾನರು ಆನಂದವಾಗಿರ್ಬೇಕು ಅನ್ನೋದಾದ್ರೆ ಯಾವ್ದಾದ್ರೂ ಮುಸಲ್ಮಾನ್ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದವರು ಪ್ರಮುಖರಿದ್ರೆ ಅವ್ರ ಹೆಸರಿಡಿ. ಬಾಬರಿ ಬಾಬರ್ ಮಸೀದಿ ಬಾಬರಿ ಮಸೀದಿ ಅಂತ ಇಟ್ರೆ ಖಂಡಿತ ಹಿಂದೂ ಸಮಾಜ ಸುಮ್ಮನೆ ಇರಲ್ಲ, ಅದನ್ನು ಧ್ವಂಸ ಮಾಡುತ್ತೆ ಅನ್ನಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡೋದಕ್ಕೆ ಇಷ್ಟಪಡ್ತೇನೆ. ಯೋಗಿ ಆದಿತ್ಯನಾಥ್ ಅವರು ತುಂಬಾ ಸ್ಪಷ್ಟ ಮಾಡಿದ್ದಾರೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಈಗಾಗಲೇ ಆಗಿದೆ, ಅದೇ ರೀತಿ ಸುಪ್ರೀಂ ಕೋರ್ಟ್ ಅನುಕೂಲ ಮಾಡಿಕೊಟ್ಟಿದೆ. ಮಥುರಾ ಮತ್ತು ಕಾಶಿನಲ್ಲೂ ಕೂಡ ಅದೇ ಒಂದು ಪರಿಸ್ಥಿತಿ ತಂದು ಅಲ್ಲೂ ಕೂಡ ಅದು ಅಭಿವೃದ್ಧಿ ಮಾಡ್ತೇವೆ ಅಂತ ಏನು ಅಯೋಧ್ಯೆ ನಮ್ಮ ಯೋಗಿ ಆದಿತ್ಯನಾಥ್ ಅವರು ಹೇಳಿದರೆ ಅವರ ಹೇಳಿಕೆಗೆ ನಾನು ಬೆಂಬಲ ಸೂಚಿಸ್ತಾ ಸಂಪೂರ್ಣ ನಾನು ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶ ಅಲ್ಲ, ವಿಶ್ವದ ಹಿಂದೂಗಳ ಪರವಾಗಿ ಅಲ್ಲಿ ಕಾಶಿ ಮತ್ತು ಮಥುರಾ ಬಗ್ಗೆಯೂ ಕೂಡ ಸರಿಯಾದ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋಂಥ ಮಾತನ್ನ ನನ್ನ ಪ್ರಾರ್ಥನೆಯನ್ನ ಮಾನ್ಯ ಯೋಗಿ ಆದಿತ್ಯನಾಥ್ ಅವರು ಮಾಡಕ್ಕೆ ಇಷ್ಟಪಡ್ತಾರೆ. ಹತ್ಯೆ ನಿಷೇಧದ ಬಗ್ಗೆ ದ್ವೇಷ ಭಾಷಣಗಳನ್ನು ಮಾಡಿದ್ರೆ ಅದರ ಬಗ್ಗೆ ಕಠಿಣ ಕ್ರಮ, ಜೈಲು ಶಿಕ್ಷೆ, ಇದೆಲ್ಲ ಕಾಂಗ್ರೆಸ್ಸಿನ ಕೆಟ್ಟ ಆಡಳಿತದ ಒಂದು ಪರಂಪರೆ. ಯಾಕೆಂತಂದ್ರೆ ಯಾವ ಈ ಬಿಲ್ ತರ್ತಾ ಇದ್ರಲ್ಲ, ಕಾಂಗ್ರೆಸ್ ಶಾಸಕರಾಗ್ಬೋದು, ಕಾಂಗ್ರೆಸ್ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವ್ರ ಮನೆ ಹೆಣ್ಮಕ್ಳು ಕೇಳಿ ಈ ರೀತಿ ಗೋಹತ್ಯೆ ಆಗ್ತಾ ಇದೆ, ಅದ್ರ ಬಗ್ಗೆ ಇನ್ನೂ ಕೂಡ ಬೆಂಬಲ ಕೊಡೋ ರೀತಿಯಲ್ಲಿ ನಾವು ಆ ಬಿಲ್ಲನ್ನು ತಿದ್ದುಪಡಿ ಮಾಡ್ತಾ ಇದ್ದೀವಿ, ಸರಿನಾ ಅಂತ ಕೇಳಿದ್ರೆ ಆ ಕಾಂಗ್ರೆಸ್ಸಿನ ಎಂ ಎಲ್ ಎ, ಮಂತ್ರಿ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಮನೆ ಹೆಣ್ಮಕ್ಳು ಇವ್ರ ಅನ್ನ ಹಾಕಲ್ಲ.
ಭಾರತೀಯ ಸಂಸ್ಕೃತಿ ಹೆಣ್ಮಕ್ಳು ಅವರೆಲ್ಲರೂ ಕೂಡ, ಗೋವಿನ ಬಗ್ಗೆ ಗೋಮಾತೆ ಅಂತ ಕರೆಯುವಂತ ಹೆಣ್ಮಕ್ಳು ಅವರೆಲ್ಲರೂ ಕೂಡ, ಅವರೆಲ್ಲರೂ ಕೂಡ ಗೋಪೂಜೆ ಮಾಡೋಂಥ ಹೆಣ್ಮಕ್ಳು. Congress, B J P, J D S ಅಲ್ಲ, ಇಡೀ ಹಿಂದೂ ಸಮಾಜದ ಎಲ್ಲ ಹೆಣ್ಮಕ್ಳು ಕೂಡ ಗೌರವ ಇದೆ. ಈ ಕಾಂಗ್ರೆಸ್ಸಿನ ಕೆಲವರು ಓಟಿಗೋಸ್ಕರ ಆಟ ಆಡ್ತಾ ಇರೋದು ಇವರಿಗೆ ಬರುವಂತ ದಿನಗಳಲ್ಲಿ ಅವ್ರ ಮನೆ ಹೆಣ್ಮಕ್ಳೇ ಅವ್ರ ಬುದ್ಧಿ ಕಲಿಸ್ತಾರೆ ಅಂತ ಮಾತನ್ನ ನಾನು ಈ ಸಂದರ್ಭ ಹೇಳ್ತೀನಿ. ಯಾವ ಕಾರಣಕ್ಕೂ ಕೂಡ ಆ ಗೋಹತ್ಯೆ ನಿಷೇಧದ ಬಿಲ್ಲನ್ನ ತಿದ್ದುಪಡಿ ಮಾಡೋದಲ್ಲ, ಅನ್ನು ಇನ್ನೂ ಬಿಗಿ ಮಾಡಿ ಯಾರು ಗೋಹತ್ಯೆ ಮಾಡ್ತಾರೆ ಅಂತವ್ರ ಬಗ್ಗೆ ಇನ್ನೂ ಕಠಿಣ ಕ್ರಮ ತಗೋತೀವಿ ಏನಂತ ಮಾತನ್ನು ಹೇಳ್ಬ ಅಂತ ಬಿಲ್ ತನ್ನಿ. ಎರಡನೇದು, ಯಾವ ಕಾರಣಕ್ಕೂ ಏನ್ ತರ ಕೊಟ್ಟಿರಲ್ಲ ದ್ವೇಷದ ಭಾಷಣಗಳು, ಮಾತುಗಳು, ಇದ್ರ ಬಗ್ಗೆ ಏಳು ವರ್ಷ ಜೈಲು ಇಂಥದ್ದೆಲ್ಲ ಬಹಳ ಕಂಡುಬಿಟ್ಟಿದ್ದೀವಿ ನಾವು. ಇಂಥ ಗ ಇಂಥ ಗೊಡ್ಡು ಬೆದರಿಕೆಗೆ ಹಿಂದೂ ಸಮಾಜದ ಯಾವುದೇ ವ್ಯಕ್ತಿಗಳು ಹೆದರಲ್ಲ. ಇದು ಕಾಂಗ್ರೆಸ್ಸಿನ, ನಾನು ಅವತ್ತೇ ಹೇಳಿದೆ, ಇದು ರಾಜ್ಯದಲ್ಲಿ ಈ ದೇಶದಲ್ಲಿ ಮೂರು ಸರ್ಕಾರಗಳು ಕಾಂಗ್ರೆಸ್ ಮಾತ್ರ ಉಳಿದಿದೆ. ಕಾಂಗ್ರೆಸ್ ಮೂರು ಸರ್ಕಾರ, ಹಿಮಾಚಲ ಪ್ರದೇಶ ಬಿಟ್ಟಿದ್ದೆ, ಹಿಮಾಚಲ ಪ್ರದೇಶ್, ಕರ್ನಾಟಕ, ತೆಲಂಗಾಣ. ಈ ಬಿಲ್ಗಳು ತಂದ್ರೆ ಗೋಹತ್ಯೆ ಬಗ್ಗೆ ಅವ್ರು ತರಂತ ಬಿಲ್ ಇರ್ಬೋದು, ದ್ವೇಷದ ರಾಜಕಾರಣ ಮಾಡೋಂಥ ಬಿಲ್ಗಳು ತರ ತಂದ್ರೆ ಕರ್ನಾಟಕ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ವಿಸರ್ಜನೆ ಆಗತ್ತೆ. ಮಹಾತ್ಮ ಗಾಂಧೀಜಿಯವರ ಕನಸು ನನಸು ಮಾಡೋದಕ್ಕೆ ಇವರು ಬೆಂಬಲ ಕೊಡುತ್ತಿದ್ದಾರೆ ಅಂತ ಭಾವನೆ ರಾಜ್ಯ ಜನಕ್ಕೂ ಬರುತ್ತೆ ಅಂತ ಎಚ್ಚರಿಕೆ ಈ ಸಂದರ್ಭದಲ್ಲಿ ಕೊಡಕ್ಕೆ ಇಷ್ಟಪಡ್ತೇನೆ.